ನಮಸ್ಕಾರ. ಗೆಲ್ಲುವ ಪಂದ್ಯ ಲಕ್ನೋ ವಿರುದ್ಧ ಕೊನೆಯ ಓವರ್ನಲ್ಲಿ ಸೋತ ಬಳಿಕ ಅತ್ತರು Ajinkya Rahane. ಬಳಿಕ ತಂಡದ ಸೋಲಿಗೆ ತಿಳಿಸಿದರು ಅಸಲಿ ಕಾರಣ. Rinku Singh ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಲಕ್ನೋ ವಿರುದ್ಧ ಕೆಕೆಆರ್ ಸೋತ ಬಳಿಕ Ajinkya Rahane ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ಕಲ್ಕತ್ತಾದ ಈಡನ್ ಗಾರ್ಡನ್ಸ್ ಅಂಗಳದಲ್ಲಿ ನಡೆದ ಐಪಿಎಲ್ನ 21ನೇ ಪಂದ್ಯದಲ್ಲಿ ಲಕ್ನೋ ವಿರುದ್ಧ ಕೆಕೆಆರ್ ತಂಡವು ಕೊನೆಯ ಓವರ್ನಲ್ಲಿ 4 ರನ್ಗಳ ವಿರೋಚಿತ ಸೋಲು ಕಂಡಿದೆ ಸ್ನೇಹಿತರೆ. ಇದರೊಂದಿಗೆ ಕೆಕೆಆರ್ ತಂಡವು ಈ ಟೂರ್ನಿಯಲ್ಲಿ ಮೂರನೇ ಸೋಲಿನ ಮುಖಭಂಗವನ್ನ ಎದುರಿಸಿದರೆ, ಅತ್ತ ಲಕ್ನೋ ಸೂಪರ್ ಜೈಂಟ್ಸ್ ತಂಡವು ಮೂರನೇ ಗೆಲುವಿನ ರುಚಿ ಕಂಡಿದೆ ಸ್ನೇಹಿತರೆ. ಇದಕ್ಕೂ ಮುನ್ನ ಕಲ್ಕತ್ತಾದಲ್ಲಿ ಆರಂಭವಾದ ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಲಕ್ನೋ ಸೂಪರ್ ಜೈಂಟ್ಸ್ ತಂಡವು ನಿಗದಿತ 20 ಓವರ್ಗಳಲ್ಲಿ ಕೇವಲ 3 ವಿಕೆಟ್ ಕಳೆದುಕೊಂಡು ಬರೋಬ್ಬರಿ 238 ರನ್ ಕಲೆ ಹಾಕಿತು. ತಂಡದ ಪರ ವಿಂಡೀಸ್ ಆಟಗಾರ Nicholas Pooran ಕೇವಲ 36 ಎಸೆತಗಳಿಂದ ಅಜೇಯ 87 ರನ್ ಬಾರಿಸಿ ಮಿಂಚಿದರೆ, ಆಸೀಸ್ ಆಟಗಾರ Mitch Marsh ಕೇವಲ 48 ಎಸೆತಗಳಿಂದ 81 ರನ್ ಹಾಗೂ ಸೌತ್ ಆಫ್ರಿಕನ್ ಆಟಗಾರ ಆಡಮ್ ಮಾರ್ಕ್ರಮ್ 47 ರನ್ ಬಾರಿಸಿ ತಂಡದ ಪರ ಟಾಪ್ 3 ಸ್ಕೋರರ್ ಎನಿಸಿಕೊಂಡರು. ಇತ್ತ ಹರ್ಷಿತ್ ರಾಣಾ 2 ವಿಕೆಟ್ ಉರುಳಿಸಿದರಾದರೂ ಕೂಡ ಅದು ಅಷ್ಟೇನು ಎಫೆಕ್ಟಿವ್ ಆಗಿರಲಿಲ್ಲ. ಪಂದ್ಯ ಗೆಲ್ಲಲು 239 ರನ್ಗಳ ಬೆಟ್ಟದಂತಹ ಗುರಿಯನ್ನು ಬೆನ್ನಟ್ಟಿದಂತಹ ಕೆಕೆಆರ್ ತಂಡವೂ ಕೂಡ ಉತ್ತಮ ಆರಂಭವನ್ನೇ ಪಡೆದುಕೊಂಡಿತು ಸ್ನೇಹಿತರೆ. ಪ್ರತಿ ಓವರ್ಗೆ ಬೌಂಡರಿ 6 ಬಾರಿಸುವ ಮೂಲಕ ಆ ರನ್ ರೇಟ್ ಅನ್ನ ಮ್ಯಾಚ್ ಮಾಡಿಕೊಳ್ಳುತ್ತಾ ಸಾಗಿತು. ಆದಾಗ್ಯೂ ಕಲ್ಕತ್ತಾ ತಂಡ ಕೊನೆ ಓವರ್ನಲ್ಲಿ 24 ರನ್ಗಳ ಅಗತ್ಯವಿದ್ದಾಗ ಕೇವಲ 19 ರನ್ ಕಲೆ ಹಾಕಿ Rinku Singh ತಂಡಕ್ಕೆ ಗೆಲುವು ತಂದುಕೊಡಲು ವಿಫಲವಾದರು. ಅಂತಿಮವಾಗಿ ಕೆಕೆಆರ್ 20 ಓವರ್ಗಳಲ್ಲಿ 7 ವಿಕೆಟ್ ಕಳೆದುಕೊಂಡು 134 ರನ್ ಕಲೆ ಹಾಕಲಷ್ಟೇ ಶಕ್ತವಾಯಿತು. ತಂಡದ ಪರ ನಾಯಕ Ajinkya Rahane 35 ಎಸೆತಗಳಿಂದ 61 ರನ್ ಹಾಗೂ ವೈಸ್ ಕ್ಯಾಪ್ಟನ್ ವೆಂಕಟೇಶ್ ಅಯ್ಯರ್ 45 ರನ್ ಬಾರಿಸಿದರು ಮತ್ತು Rinku Singh ಅಜೇಯ 38 ರನ್ ಸಿಡಿಸಿದರಾದರೂ ಅದು ವಿನ್ನಿಂಗ್ ಕಾಸ್ನಲ್ಲಿ ಬಂದಿಲ್ಲ ಸ್ನೇಹಿತರೆ. ಇನ್ನು ಅತ್ತ LSG ತಂಡದ ಪರ ಬೌಲಿಂಗ್ನಲ್ಲಿ Shardul thakur ಹಾಗೂ ಆಕಾಶ್ ದೀಪ್ ತಲಾ 2 ವಿಕೆಟ್ ಪಡೆದುಕೊಂಡರಾದರೂ ಕೂಡ ತುಂಬಾನೇ ಎಕ್ಸ್ಪೆನ್ಸಿವ್ ಬೌಲರ್ಗಳಾಗಿ ಗುರುತಿಸಿಕೊಂಡರು. ಇನ್ನು ಈ ಪಂದ್ಯ 4 ರನ್ಗಳಿಂದ ಕೆಕೆಆರ್ ಸೋತ ಬಳಿಕ ಮಾತನಾಡಿದ Ajinkya Rahane ಭಾವುಕರಾಗಿ ಈ ರೀತಿಯಾಗಿ ತಿಳಿಸಿದ್ದಾರೆ. ಈ ಪಿಚ್ ನಿಜಕ್ಕೂ ಡಿಸಪಾಯಿಂಟ್ ಮಾಡಿತ್ತು. ಬ್ಯಾಟಿಂಗ್ಗೆ ಹೇಳಿ ಮಾಡಿಸಿದ ಪಿಚ್ ಆಗಿದ್ದರೂ ಕೂಡ ಕೊನೆ ಓವರ್ನಲ್ಲಿ ನಾವು 24 ರನ್ ಬಾರಿಸಲು ವಿಫಲವಾದೆವು. ಈ ಸೋಲು ನಿಜಕ್ಕೂ ನಿರಾಸೆ ತರಿಸಿದೆ. ಆದಾಗ್ಯೂ ನಾವು 13ನೇ, 14ನೇ ಹಾಗೂ 15ನೇ ಮತ್ತು 16ನೇ, 17ನೇ ಓವರ್ನಲ್ಲಿ ಕ್ರಮವಾಗಿ ವಿಕೆಟ್ ಕಳೆದುಕೊಳ್ಳುತ್ತಾ ಸಾಗಿದೆವು. ಇಲ್ಲಿಂದಲೇ ನಾವು ಪಂದ್ಯವನ್ನು ಕಳೆದುಕೊಂಡೆವು ಎಂದು ರಹಾನೆ ತಿಳಿಸಿದರು. ಮತ್ತು ಮಾತು ಮುಂದುವರಿಸಿದ ಅವರು, ನಾವು Rinku Singh ರವರನ್ನ ರಮನ್ದೀಪ್ ಸಿಂಗ್ ರವರಿಗಿಂತಲೂ ಮೊದಲು ಕಳಿಸಬೇಕಾಗಿತ್ತು. ಹಾಗಾಗಿದ್ದರೆ ಪಂದ್ಯದ ಫಲಿತಾಂಶ ಬಹುಶಃ ಬದಲಾಗುತ್ತಿತ್ತು. ಆದಾಗ್ಯೂ Rinku Singh ಇಂದಿನ ಪಂದ್ಯದಲ್ಲಿ ಫೈಟಿಂಗ್ ಇನ್ನಿಂಗ್ಸ್ ಆಡಿದ್ದಾರೆ. ಅವರ ಆಟಕ್ಕೆ ನಾವು ಸೆಲ್ಯೂಟ್ ಮಾಡುತ್ತೇವೆ ಎಂದು ಅಜಿಂಕ್ಯ ತಿಳಿಸಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಕೊನೆಯ 5 ಓವರ್ಗಳಲ್ಲಿ ಲಕ್ನೋ ತಂಡದ ಬೌಲರ್ಗಳು ಅದ್ಭುತ ಕೆಲಸ ಮಾಡಿ ನಮ್ಮನ್ನ ಕಟ್ಟಿ ಹಾಕಿದರು. ಇದೇ ತಂಡದ ಸೋಲಿಗೆ ದೊಡ್ಡ ಕಾರಣವಾಯಿತು ಎಂದು ಅಜಿಂಕ್ಯ ತಿಳಿಸಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.